ಇರಲ್ಲ, ಬೇರೆ ಎಲ್ಲಿಂದ ನೀರು ಬರಲ್ಲ, ಇದು ಇಲ್ಲಿಂದ ನೀರು ಕಡೆ ಬೇರೆ ಕಡೆಗೆ ಹೋಗಲ್ಲ. ಸುಮಾರು ನಲವತ್ತೆಂಟು ಐವತ್ತು ವರ್ಷದ ಹಿಂದೆ ಇದು ನಮ್ಮ ಡ್ಯಾಡಿದು ಮಿಲ್ಟ್ರಿ ಲ್ಯಾಂಡ್ ಇದು. ಈ ಕೃಷಿಯಲ್ಲಿ ಎಲ್ಲ ಸಮಸ್ಯೆಗಳು ಬಂದಾಗ ಅವರು ನಾವು ಇನ್ನು ಮಾರಿಬಿಟ್ಟು ಎಲ್ಲರೂ ಹೋಗ್ಬಿಡುವ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದು ಆಗ ನಲ್ವತ್ತೆಂಟು ಐವತ್ತು ವರ್ಷದ ಹಿಂದೆ. ಕಾರಣ ಏನಂದರೆ ನಮಗೆ ಯಾವುದೇ ಆವಾಗ ಬೋರ್ನ ವ್ಯವಸ್ಥೆ ಇಲ್ಲ, ಮತ್ತು ನೀರಿನ ವ್ಯವಸ್ಥೆ ಇಲ್ಲ. ಕೆಮಿಕಲ್ ಫಾರ್ಮಿಂಗು ಮಾಡಿ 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 ಬೇಕಾದಷ್ಟು ಎರಡು ಫಾರ್ಮಿಂಗು ನೋಡಿದ್ದೀವಿ ನಾವು. ದನದ ಕೊಟ್ಟಿಗೆಯಿಂದ ತೊಪ್ಪೆ ಇಟ್ಕೊಂಡು ಬಂದು ಕೃಷಿ ಮಾಡಿನೂ ನೋಡಿದ್ದೀವಿ, ಕೆಮಿಕಲ್ ಫಾರ್ಮಿಂಗ್ ಮಾಡಿ ನೋಡಿದ್ದೀವಿ. ನಮ್ಮಲ್ಲಿ ದೂರದಲ್ಲಿ ಒಂದು ಮುಕ್ಕಾಲು ಕಿಲೋಮೀಟರ್ ಒಂದು ಕೆರೆ ಇದೆ. ಆ ಕೆರೆಯಲ್ಲಿ ಸ್ವಲ್ಪ ನೀರಿತ್ತು, ಇಲ್ಲಿ ಕಬ್ಬು ಹಾಕಿದರು. ಆ ಕಬ್ಬಿಗೆ ನೀರು ಬೇಕಲ್ಲ ಅಂತೇಳಿ ಅಲ್ಲಿಂದ ಮೋಟ್ರಿಂದ ನೀರು ಕಳಿಸಿ ಆಗಬೇಕಾದ್ರೆ ಆ ನೀರು ಬಂದು ಇಲ್ಲಿ ಮುಟ್ಟುವಾಗ ಡೀಸೆಲ್ ಮೋಟ್ರ್ ರಿಪೇರಿ ಆಗೋಯ್ತು. ಆ ಮೋಟ್ರನ್ನ ತಗೊಂಡೋಗಿ ಇವಾಗಿನ ಥರ ಯಾವುದೇ ವೆಹಿಕಲ್ ವ್ಯವಸ್ಥೆ ಇಲ್ಲ, ದನದ ಗಾಡೀಲೇ ತಗೊಂಡು ಕಟ್ಟಿ ಅವ್ನಿಗೆ ನಮಸ್ಕಾರ ಹಾಕಿ ಅವ್ನು ರಿಪೇರಿ ಮಾಡಿಕೊಡ್ಬೇಕಂದ್ರೆ ಒಂದು ನಾಲ್ಕೈದು ದಿನ ಆಯಿತು. ಪುನಃ ತಂದು ಅಲ್ಲಿ ಹಾಕ್ಬೇಕಾದ್ರೆ ಇಲ್ಲಿ ಮೊದಲು ಹೊಡೆದಿದ್ದಲ್ಲ ನೀರು ಇದೆಲ್ಲ ಆರೋಯ್ತು. ಪುನಃ ಅಲ್ಲಿಂದ ಮೋಟ್ರ್ ಹಾಕಿ ಸ್ಟಾರ್ಟ್ ಮಾಡಬೇಕಾದ್ರೆ ಆ ನೀರು ಬಂದು ಇಲ್ಲಿ ಮುಟ್ಟುವ ಗಂಟೆ ಕೆರೆಯಲ್ಲಿ ನೀರು ಮುಗೀತು. ಅವತ್ತು ತೀರ್ಮಾನ ಮಾಡಿದ್ರು, ನಾನು ಇನ್ನು ವ್ಯವಸಾಯ ಮಾಡೋದಿಲ್ಲ ಸಾಕು ಅಂತೇಳಿ. ಅಷ್ಟೊತ್ತಿಗೆ ನಮಗೊಂದು ಹುಚ್ಚಿತ್ತು. ನಾವು ಮಲ್ಲಾಡಹಳ್ಳಿ ರಾಘವೇಂದ್ರ ಸ್ವಾಮೀಜಿಯವ್ರ ಜೊತೆಲಿ ಇದ್ದಾಗ ಇಡೀ ಜಗತ್ತಿಗೆ ಎಲ್ಲರಿಗೂ ಆರೋಗ್ಯ ಕೊಟ್ಬಿಡ್ಬೇಕು, ಹಳ್ಳಿ ಹಳ್ಳಿ ಹೋಗಿ ಯೋಗ ಹೇಳ್ಕೊಡ್ಬೇಕು, ಅದು ಮಾಡಬೇಕು ಇದು ಮಾಡಬೇಕು. ಆದರೆ ಅವ್ರು ಹೇಳ್ಕೊಟ್ಟ ಯೋಗದಲ್ಲಿ ಕೆಲವು ಸೂತ್ರಗಳನ್ನ ಅಳವಡಿಸ್ಕೊಂಡಾಗ ಜನರಲ್ಲಿ ಅದು ರಿಸಲ್ಟ್ ನಮಗೆ ಸಿಗ್ತಿರ್ಲಿಲ್ಲ. ಕಾರಣ ಏನು ಅಂತ ಹೇಳಿದಾಗ ನಾವು ತಗೊಳ್ಳೋಂಥ ಆಹಾರದಲ್ಲಿ ವ್ಯತ್ಯಾಸ ಆಗಿದೆ. ಆಹಾರದಲ್ಲಿ ವ್ಯತ್ಯಾಸ ಆಗಿ ನೀವು ಯೋಗ ಅಲ್ಲ ಲಾಗ ಹೊಡೆದ್ರೂ ನೋ ಯೂಸ್, ಪ್ರಯೋಜನ ಇಲ್ಲ. ಆಹಾರವನ್ನು ಬದಲಾಯಿಸ್ಕೊಳ್ಬೇಕು. ಆಹಾರವನ್ನು ಬದಲಾಯಿಸ್ಕೊಳ್ಬೇಕಾದ್ರೆ ಏನು ಮಾಡ್ಬೇಕು, ನಾವು ಭೂಮಿ ಕೆಟ್ಟೋಗಿದೆ, ಭೂಮಿನೇ ಸರಿ ಮಾಡಬೇಕು ಅಂದ್ಬಿಟ್ಟು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಿಂದ ಬಂದು ನಾನಿಲ್ಲಿ ಕುಳಿತುಕೊಂಡೆ. ಒಂದು ನಲ್ವತ್ನಾಲ್ಕು ವರ್ಷದ ಹಿಂದೆ ಬಂದು ಇಲ್ಲಿ ಕುಳಿತುಕೊಂಡು ಫಸ್ಟೇ ಬಂದು ಅಧಿಕಾರ ಕೇಳಿದ್ರೆ ಕೊಡ್ತಾರಾ? ಬಹುಮತ ಬೇಕಲ್ಲ. ಎಲ್ಲ ಅಕ್ಕ ತಂಗಿ ಅಣ್ಣ ತಮ್ಮ ಡ್ಯಾಡಿ ಮಮ್ಮಿ ಒಂದು ಪಾರ್ಟಿಲಿ ಇರ್ತಾರೆ, ನಾವು ಒಂದು ಪಾರ್ಟಿಲಿ ಇರ್ತೀವಿ. ಬಹುಮತ ಸಿಗುತ್ತಾ? ಸಿಗಲ್ಲ. ಆದರೆ ಭಾಗ ಕೇಳಿದ್ರೆ ಬಿಡ್ತಾರಾ? ಚಿಕ್ಕ ಹುಡುಗನಿಗೆ ಕೇಳಲ್ಲ, ಮನೆ ಮುರಿದು ಹೋಗಿದ್ದು ಅಂತಾರೆ. ಏನೋ ಮಾಡಿ ಡ್ಯಾಡಿನ ರಿಕ್ವೆಸ್ಟ್ ಮಾಡಿ ಜಸ್ಟ್ ಒಂದು ಆರು ಎಕರೆ ನನಗೆ ಕೊಡ್ರಿ, ಸುಮ್ಮನೆ ಜಸ್ಟ್ ನೀನು ಬಾಕಿ ಎಲ್ಲ ಮಾಡು, ನನಗೊಂದು ಆರು ಎಕರೆ ಕೊಡು ಅಂತ. ಏ ಇದು ಆಗ ಆಗಲ್ಲ ಈಗ ಆಗಲ್ಲ ಹಾಗೆ ಹೇಗೆ ಅಂದ್ಬಿಟ್ಟು ನೀವು ಬಂದಲ್ಲಿ ಎಂಟ್ರೆನ್ಸ್ ಫಸ್ಟ್ ನಿಮಗೆ ಅಲ್ಲಿ ತೆಂಗಿನ ಗಿಡ ಸಿಗ್ತಲ್ಲ, ಅದಕ್ಕೆ ನಲ್ವತ್ನಾಲ್ಕು ವರ್ಷ ತೆಂಗಿನ ಗಿಡ. ಏ ಇವ್ರೇನೋ ಮಕ್ಕಳು ಬ ಒಂದೊಂದು ಪ್ರೀತಿ ಕೇಳ್ತಾರೆ ಆಮೇಲೆ ಬಿಟ್ಟುಬಿಡ್ತಾರೆ ಅಂತಂದರು. ನಾವು ಬಿಡೋದು ಲೆಕ್ಕದಲ್ಲಿ ಇರಲಿಲ್ಲ. ಕೊನೆಗೆ ಏನೋ ಮಾಡಿ ಅಪ್ಲಿಕೇಶನ್ ಹಾಕಿದು ಅದು ಪಾಸ್ ಆಗಲಿಲ್ಲ. ಆಮೇಲೆ ಮಮ್ಮಿ ಹತ್ರ ಕೇಳಿದಾಗ ಏನೋ ಬಿಡಿ ಮಕ್ಕಳು ಏನು ಮಾಡ್ತಾರೆ ಮಾಡಲಿ ನೋಡೋಣ, ಅವ್ರು ಏನೇನು ಮಾಡ್ತಾರಾ, ಏನೋ ಒಂದು ಬದಲಾವಣೆ ಮಾಡ್ತಾ ಇದ್ದೀನಲ್ಲ ಅಂದಾಗ ಅವರು ಒಪ್ಪಿಗೆ ಸಿಕ್ಕಿದ ಮೇಲೆ ನಾವು ಆಗ ತೆಂಗಿನ ಗಿಡ ಸ್ಟಾರ್ಟ್ ಮಾಡಿ ಆಮೇಲೆ ಅಲ್ಲಿ ರಿಸಲ್ಟ್ ಬಂದಮೇಲೆ ಡ್ಯಾಡಿ ಗೊತ್ತಾಯಿತು, ಇಲ್ಲಿ ಎಷ್ಟೇ ಆಳ ತೆಗೆದ್ರೂ ನೀರು ಬರದೇ ಇರೋಂಥ ಜಾಗದಲ್ಲಿ ನಾವು ಎಲ್ಲ ಮರ ಗಿಡಗಳನ್ನು ಹಾಕಿ ಯಾವಾಗ ಕೆಮಿಕಲ್ ಹಾಕೋದು ನಾವು ಬಿಟ್ಟವೋ ಆಗ ನೀರು ಏನಾಯಿತು, ಆಟೋಮೆಟಿಕ್ ರೈಸ್ ಆಯಿತು. ಇವತ್ತು ನೀವೆಲ್ಲ ನಮ್ಮದು ಆರು ಕೆರೆ ಇದೆ, ಆರು ಕೆರೆ ನೋಡಿ, ಒಂದು ಕೆರೆಯಿಂದ ಒಂದು ಕೆರೆಗೆ ನೀರು ಬಂದು ಸೇರೋದಿಲ್ಲ ಎಲ್ಲೂ. ಎಲ್ಲ ಎಲ್ಲಿಂದ ಬಂದಿರೋದು? ಭೂಮಿಯಿಂದ ಬಂದಿರೋದು. ಅದಕ್ಕೆ ಕಾರಣ ಏನು? ಮಳೆ ಬಿದ್ದ ನೀರನ್ನೆಲ್ಲ ಭೂಮಿ ಎಳೆದಿಟ್ಕೊಂಡು ಎಲ್ಲಿ ತಗ್ಗಿನ ಪ್ರದೇಶ ಇದೆಯೋ ಅಲ್ಲಿ ತನ್ನ ಪ್ರತ್ಯಕ್ಷ ದರ್ಶನ ತೋರಿಸ್ತದೆ.
ಗೊತ್ತಾಯ್ತಲ್ಲ? ನಿಮ್ಮ ಭೂಮಿಯಲ್ಲಿ ಯಾವುದೋ ಒಂದು ಜಾಗ ಹಳ್ಳ ಇದ್ದರೆ ಅದನ್ನೇ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿ, ಸ್ವಲ್ಪ ಸುಮ್ಮನೆ ಆಳ ತೆಗೆದು ಇಟ್ಕೊಳ್ಳಿ. ನೀವೆಲ್ಲ ಭೂಮಿಗೆ ಯಾವುದೇ ಕೀಟನಾಶಕ ಕಳೆನಾಶಕ ಬಳಸ್ತೇನೆ, ನಾವು ಒಂದು ಎಕರೆಗೆ ಆರರಿಂದ ಏಳು ಸಾವಿರ ಗಿಡ ಹೇಳ್ತೀವಿ. ಆ ಏಳು ಸಾವಿರ ಗಿಡ ಇದ್ದು ಅದರೆಲ್ಲ ನೀರು ಭೂಮಿಗೆ ಹಿಡ್ಕೊಂಡಾಗ ಏನಾಗ್ತದೆ, ಅಲ್ಲಿರೋ ಮಲ್ಚಿಂಗ್ ಎಲ್ಲ ಆದಾಗ ಸಣ್ಣ ಮಳೆ ಬಿದ್ರೂ ಇಲ್ಲಿ ನೀರು ನಿಮಗೆ ಆಟೋಮೆಟಿಕ್ ಮೇಲೆ ಬರ್ತದೆ. ಇದನ್ನು ಅದಕ್ಕಾಗಿ ಬೇರೆ ರಿಸರ್ಚ್ ಮಾಡೋದು, ಅದು ಮಾಡೋದು, ಇದು ಮಾಡೋ ಅವಶ್ಯಕತೆ ಏನು ಇರೋದಿಲ್ಲ. ಇಲ್ಲಿ ಇವಾಗ ನಿಮಗೆ ಆಗ್ಬೋದು ಇಷ್ಟೆಲ್ಲ ಕೆರೆ ಅವಶ್ಯಕತೆ ಇದೆಯಾ ಅಂತ. ಇದರಲ್ಲೇ ನಾನು ಒಂದು ಐನೂರು ಎಕರೆಗಿರೋಷ್ಟು ನೀರು ಕೊಡ್ಬೋದು ನನಗೆ. ಇದು ಚಿಕ್ಕದು ನಂದು ಇರೋದ್ರಲ್ಲಿ ನಂದು ಇದು ಚಿಕ್ಕದು. ಅದು ಯಾರೋ ಒಬ್ಬರು ಒಂದು ತರ್ಟಿ ಫಾರ್ಟಿ ಮಾಡಿಬಿಟ್ಟು ಪ್ರಧಾನಿ ಹತ್ರ ಒಂದು ಸಾಲು ಓದಿಸ್ಕೊಂಡ್ರು, ಕೆರೆ ನಿರ್ಮಾಣ ಮಾಡಿದ್ದಾರೆ ಅಂತ. ಇಂಥದ್ದು ನಾನು ಆರು ಕೆರೆಯನ್ನು, ಇದು ಇದು ಚಿಕ್ಕದಿದು. ಇದನ್ನು ಮುಂದೆ ಹೋದಾಗ ನಿಮಗೆ ಅಲ್ಲಿ ಕೆರೆಗಳು ಕಾಣ್ತವೆ. ಅವು ನಮಗೇನು ವೇಸ್ಟ್ ಏನಾಗಿಲ್ಲ, ನೀರನ್ನು ನಾವೇನು ಬಳಸಲ್ಲ ಅಲ್ಲಿ ಕೃಷಿಗೆ. ಕೃಷಿಗೆ ಸುಯೋಗ್ಯವಾದ ನೀರು ಯಾವುದಪ್ಪ ಅಂದರೆ ಬೋರ್ ನೀರಲ್ಲ. ಬೋರ್ ನೀರು ನಿಮ್ಮ ಕೃಷಿಗೆ ಯೋಗ್ಯ ಅಲ್ಲ. ಮಳೆ ನೀರು ಭಾಳ ಶ್ರೇಷ್ಠ. ಬೋರ್ ಇದೆ ಅಂದರೆ ಆ ನೀರನ್ನ ತೆಗೆದು ಹೊರಗಡೆ ಹಾಕಿ ವಾತಾವರಣದಲ್ಲಿರೋ ಎಲ್ಲವನ್ನೂ ಸೇರಿಕೊಂಡು ಆ ಮೀನು, ಕಸ, ಕಡ್ಡಿ, ಆ ಕಪ್ಪೆ ಗಿಪ್ಪೆ ಎಲ್ಲ ಸೇರಿ ಜಲರಾಶಿಗಳೆಲ್ಲ ಸೇರಿ ಆ ನೀರಿದೆಯಲ್ಲ, ಇದು ಕೃಷಿಗೆ ಯೋಗ್ಯವಾದ ನೀರು. ಅದಕ್ಕೆ ಕೋಲಾರದವ್ರಿಗೆ ಯಾಕೆ ಬೆಳೆ ಜಾಸ್ತಿ ಬರ್ತದೆ ಅಂತ ಹೇಳಿದ್ರೆ ಅವರಿಗೆಲ್ಲ ನೀರು ಭಾಳ ಆಳದಲ್ಲಿದೆ. ಆ ನೀರನ್ನ ತೆಗೆದು ಅವರು ಟ್ಯಾಂಕ್ ಕಟ್ಕೊಂಡು ಪಾಚಿ ಕಟ್ಟಿಸ್ತಾರೆ. ನೋಡಿದ್ದೀರಾ? ನಾವು ನಾವೇನೋ ಅಂತೀವಿ ಅವ್ರಿಗೇನೋ ನೀರು ಗತಿ ಇಲ್ಲದೇ ಟ್ಯಾಂಕ್ ಮಾಡ್ಕೊಂಡವ್ರ ಕಡೆ ಅಂತ. ಅದು ಇವತ್ತು ಯೋಚನೆ ಮಾಡಿದಾಗ ಅದು ಸೈಂಟಿಫಿಕ್ ಆಗಿ ಭಾರಿ ಒಳ್ಳೆ ನೀರದು. ಅದರಿಂದನೇ ಅವ್ರೆಲ್ಲವನ್ನು ಅಲ್ಲಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಗಿಡಗಳಿಗೆ ನೀರು ಕೊಡ್ಬೇಕಾದ್ರೆ ಭಾಳ ಮಿತವಾಗಿ ಕೊಡಬೇಕು. ಕಮ್ಮಿ ನೀರು ಕೊಟ್ಟಷ್ಟು ಬೆಳೆ ಚೆನ್ನಾಗಿ ಬರ್ತದೆ. ನೀವು ಜಾಸ್ತಿ ನೀರು ಕೊಟ್ಟಾಗ ಏನಾಗ್ತದೆ, ಹಾಲು ಗಟ್ಟಿ ಇದ್ದು ಎರಡೇ ಟೀ ಸ್ಪೂನ್ ಸಕ್ಕರೆ ಇದೆ, ಒಂದೇ ಟೀ ಸ್ಪೂನ್ ಟೀ ಸೊಪ್ಪು ಇದೆ, ಅರ್ಧ ಲೋಟ ಒಳ್ಳೆ ಹಾಲಿದೆ ಅಂದರೆ ಒಳ್ಳೆ ಟೀ ಬರ್ತದೆ, ಹೌದಾ? ಅದೇ ನಮಗೆ ನೀರಿನ ಬದಲು ನಾವು ಹಾಲಿನ ಬದಲು ಜಾಸ್ತಿ ನೀರು ಹಾಕ್ಬಿಟ್ಟು ಅರ್ಧ ಟೀ ಸ್ಪೂನ್ ಸಕ್ಕರೆ, ಅರ್ಧ ಟೀ ಸ್ಪೂನು ಇದಾಕ್ಬಿಟ್ರೆ ಟೀ ಟೇಸ್ಟ್ ಬರ್ತದಾ? ಅಡುಗೆ ಮಾಡೋಕ್ಕೂ ನನಗೆ ಬರ್ತದೆ ಅಂತ. ಬನ್ನಿ.